ನಮಸ್ಕಾರ ಎಲ್ರಿಗೂ, welcome to Preity's Silks. So ಈ ವಿಡಿಯೋಲಿ ನಾನು ಬನಾರಸಿ ಜಾರ್ಜೆಟ್, ಸೆಮಿ ಬನಾರಸಿ ಜಾರ್ಜೆಟ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. 3870 ರೂಪಾಯಿ ಆಗುತ್ತೆ, 3870. ಇದೆಲ್ಲ ಸೆಮಿ ಜಾರ್ಜೆಟ್ ಸ್ಯಾರೀಸ್, ಬನಾರಸಿ ಜಾರ್ಜೆಟ್ ಆಗಿರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಸೊ ಫಸ್ಟ್ ಕಲರ್ ನಾನು ತೋರಿಸ್ತಾ ಇರೋದು ನಿಮಗೆ ಯೆಲ್ಲೋ ಕಲರ್. ಯೆಲ್ಲೋ ಕಲರ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಸ್ಯಾರಿ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಸೊ ಈ ತರ ಕಾಯಿನ್ ಬುಟಾಸ್ ಬರುತ್ತೆ ನಿಮಗೆ ಸ್ಯಾರಿ ಫುಲ್ ಆಗಿ. ಅಂಡ್ ಇದು ರಿಚ್ ಪಲ್ಲು ಬರುತ್ತೆ ಈ ತರ, and plain blouse with border. ನಾನು ವೇರ್ ಮಾಡಿದ್ದೀನ ಅದೇ ತರನೇ ಬರುತ್ತೆ, ಬಟ್ ಡಿಸೈನ್ ಚೇಂಜ್ ಇದೆ. ಇದರಲ್ಲಿ ಗೋಲ್ಡ್ ಅಂಡ್ ಸಿಲ್ವರ್ ಎರಡು ಇದೆ. ಸಿಂಗಲ್ ಲೇಯರ್ ಅಲ್ಲಿ ತೋರಿಸ್ತೀನಿ ಒಂದು ಹೇಗ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ತರ ಬರುತ್ತೆ ನಿಮ್ಗೆ ಸಿಂಗಲ್ ಲೇಯರ್ ಅಲ್ಲಿ ಹಾಕಿದಾಗ. ಕಾಯಿನ್ ಬುಟಾಸ್ ಇದೆ, ಗೋಲ್ಡನ್ ಸಿಲ್ವರ್ದು ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ, ಬನಾರಸಿ ಬರುತ್ತೆ ಇದೆಲ್ಲ. ಇದು rich pallu, plain blouse with border. 3870 ರೂಪಾಯಿ ಆಗುತ್ತೆ, 3870. So next colour ನೋಡೋಣ. ನೆಕ್ಸ್ಟ್ ಪಿಕಾಕ್ ಕಲರ್. ಇದು ಒಂದು ಲೈಟ್ ಕಲರ್ ಅಲ್ಲಿ, ಒಂದು ಡಾರ್ಕ್ ಕಲರ್ ಅಲ್ಲಿ, ಎರಡು ಕಲರ್ ಅಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ. ಸೊ ಇದು ಅಷ್ಟೇ ಸಿಂಗಲ್ ಪ್ಲೇಲ್ ಓಪನ್ ಮಾಡ್ತೀನಿ ನಿಮ್ಗೆ. ಇದು ಡಾರ್ಕ್ ಪಿಕಾಕ್ ಕಲರ್ ಬರುತ್ತೆ. ಸೊ ಇದು ರಿಚ್ ಆಗಿ ಕಾಣಿಸುತ್ತೆ. ಸೆಮಿ ಜಾರ್ಜೆಟ್ ಇದೆಲ್ಲ, ಬನಾರಸಿ ಜಾರ್ಜೆಟ್ ಬರುತ್ತೆ. 3870 ರೂಪಾಯಿ. ಇದು ರಿಚ್ ಪಲ್ಲು ಅಂಡ್ ಬ್ಲೌಸ್ ನಿಮಗೆ ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ. ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ವೇರ್ ಮಾಡೋದಕ್ಕೆ, ಡ್ರೇಪ್ ಮಾಡೋದಕ್ಕೆ ತುಂಬಾ ಕಂಫರ್ಟಬಲ್ ಕೂಡ ಇರುತ್ತೆ. ಸೊ ನೆಕ್ಸ್ಟ್ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ಇದರಲ್ಲಿ ನಿಮಗೆ. Light pink,
ಅವ್ರು ಕಳಿಸ್ತಾ ಇದ್ದಾರೆ.
red, purple, sea green, wine, lavender. So ಇಷ್ಟು ಕಲರ್ಸ್ ಇದೆ ಇದರಲ್ಲಿ. ಇದ್ರಲ್ಲಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇದು ತುಂಬಾ ಹಾಟ್ ಕೇಕ್ಸ್ ತರ ಈ ಐಟಮ್ಸ್ ಕೂಡ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಸೊ ಇಷ್ಟ ಆದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ನಂಬರ್ ಕೊಟ್ಟಿದ್ದೀವಿ, ಆ ನಂಬರ್ಗೆ ಮೆಸೇಜ್ ಹಾಕಿ ಬುಕ್ ಮಾಡ್ಕೊಳ್ಳಿ. ಬಾಯ್.